ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ಬ್ಲಾಗ್ ಸ್ಪೆಷಲ್ ಐತೆ ನೋಡ್ರಿ. ಸೊ ಏನಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡಿದ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಾಗೆ subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು subscribe ಮಾಡ್ಕೊಳ್ರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ.
ಮಾದಲಿ ಮಾಡ್ಬೇಕಂತೇಳಿ ಚಪಾತಿ ಇದು ಮಾಡಿದ್ನಿ ನೋಡ್ರಿ, ದೊಡ್ಡ ದೊಡ್ಡ ದಿಪ್ಪನು. ಸೊ ಇದನ್ನ ಬೇಯಿಸಾಕಿಟ್ಟೆನ. ಇಲ್ಲಿ ನೋಡ್ಬೋದಾ, ಇದೊಂದು ಬೇಯ್ತೈತಿ. ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೋಬೇಕಾ, ಎಷ್ಟು ದೊಡ್ಡದು ಮಾಡ್ಕೊಳೋಣ. ಇಲ್ಲಿ ನೋಡ್ಬೋದು, ಎಲ್ಲ ಹರಿದಿಟ್ಟಿದೆ ನೋಡ್ರಿ. ಸಣ್ಣ ಸಣ್ಣ ಇದು ಮಾಡಿ ಮಿಕ್ಸರ್ ಮಾಡಬೇಕಿದೆಲ್ಲ.
ನಾ ಕೆಲಸ ಮಾಡೋದು ನೋಡಿಬಿಟ್ಟು ನಮ್ಮ ಸಾಗರು ಕೂಡ ಬಂದು ಹೆಲ್ಪ್ ಮಾಡ್ತಾ ಇದ್ದ ನೋಡ್ರಿ.
ಒಳಗೆ ಬಂದ ತಕ್ಷಣ ಗ್ಯಾಸ್ ಎಲ್ಲ ತಿಕ್ಕೊಂಡೆ ನೋಡ್ರಿ. ಆಮೇಲೆ ಗ್ಯಾಸ್ ಕಟ್ಟಿನೂ ಕೂಡ ಎಲ್ಲ ಕ್ಲೀನ್ ಆಗೈತಿ. ಒಂದು ಬುಟ್ಟಿ ಬಾಂಡೆ ಕೂಡ ತಿಕ್ಕಿದ್ದೇನೆ. ಆಮೇಲೆ ಇಲ್ಲಿ ಕ್ಯಾರೆಟ್ ತೊಳಿಬೇಕಂತ ಇಟ್ಟಿದ್ದೇನೆ, ಇವನ್ನಷ್ಟು ತೊಳಿತೇನೆ ಈಗ.
ರಂಗೋಲಿ ಅಂತ ನೋಡಿದ್ರಿ, ಇವತ್ತಿನ ಸ್ಪೆಷಲ್ ರಂಗೋಲಿ ನೋಡ್ರಿ ಸಂಕ್ರಾಂತಿ ಹಬ್ಬದ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಎಷ್ಟಾಗತ್ತೋ ಅಷ್ಟು ಸಿಂಪಲ್ ಆಗಿ ತೆಗಿಲಿಕ್ಕೆ ಟ್ರೈ ಮಾಡಿದ್ದೇನೆ. I hope ಚೆನ್ನಾಗಿದೆ ಅಂದ್ಕೊಂಡೇನ. ಇವಾಗ ಶೇಂಗಾ ಹುರಿಲಿಕತ್ತೇನ ಚಟ್ನಿ ಮಾಡ್ಬೇಕಂತ ಹೇಳಿ. ಏನಂದ್ರೆ ನಿನ್ನೆ ನೈಟ್ ನನಗೆ ಟೈಮ್ ಸಿಕ್ಕಿತ್ತು ನೋಡ್ರಿ. ಸೊ ನಿನ್ನೆ ಫುಲ್ ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದೆ, ಆದರೂ ಕೂಡ ನೈಟ್ ಬಂದು ಸುಸ್ತಾಗಿತ್ತು. ಆದ್ರೂ ಏನಂದ್ರೆ ಮಾದಲಿ ಒಂದು ರೆಡಿ ಮಾಡಿದ್ದೆ ನೋಡ್ರಿ. ಎಲ್ಲನೂ ಮಾಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಸಾಗರ್ ಕೂಡ ಹೆಲ್ಪ್ ಮಾಡಿದ. ಸೊ ನಾನು ನೈಟ್ ಮಾದಲಿ ಒಂದು ರೆಡಿ ಮಾಡಿಟ್ಟೆ. ಸೊ ಇವತ್ತು ಬೆಳಗ್ಗೆಯಿಂದ ಚಟ್ನಿ ಅದು ಎಲ್ಲ ಇವತ್ತ ಮಾಡ್ಕೊಳಕತ್ತೇನ. ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಎಲ್ಲನೂ ಇವತ್ತು ಮಾಡ್ಕೊಳತ್ತೇನ. ಮತ್ತು ಅದೆಲ್ಲ ಮುಗಿದಾದ್ಮೇಲೆ ಕಾಯಿಪಲ್ಲೆ ಎಲ್ಲ ಮಾಡ್ಬೇಕಂತ ಹೇಳಿ ಇದು ಗಜ್ರಿ ಅದು ಎಲ್ಲ ತುರಿದಿಟ್ಕೊಂಡೆ. ಆಮೇಲೆ ಇವಾಗ ನೆನಪಾಯ್ತು ನನಗೆ, ಫಸ್ಟ್ ಅನ್ನ ಮಾಡಕ್ಕೆ ಇಟ್ಬಿಟ್ನಿ ಅಂದ್ರೆ ಗ್ಯಾಸ್ ಮ್ಯಾಗ, ಆಮೇಲೆ ಕೆಳಗಡೆ ಕುತ್ಕೊಂಡು ಉಳ್ಕಿದ್ದೆಲ್ಲ ಕೆಲಸ ಮಾಡ್ಬೋದಂತ ಅಂದ್ಕೊಂಡು ಇವಾಗ ಅಕ್ಕಿ ಎಲ್ಲ ತೊಳಿಲಿಕತ್ತೇನೆ ನೋಡ್ರಿ. ಯಾಕಂದ್ರೆ ಗ್ಯಾಸ್ ಖಾಲಿ ಇದ್ದು ಕೆಳಗಡೆ ಕುತ್ಕೊಂಡು ಕೆಲಸ ಮಾಡೋ ಬದಲಿ ಗ್ಯಾಸ್ ಮ್ಯಾಗ ಏನಾದರೂ ಒಂದು ಇಟ್ಟು ಮಾಡಕತ್ರ ಗ್ಯಾಸ್ ಮ್ಯಾಗ ಏನು ಎರಡು ಕೆಲಸ ಇಟ್ಟಿರ್ತೇವಲ್ಲ ಅದು ಕೂಡ ರೆಡಿ ಆಗ್ತೈತಿ. ಆಮೇಲೆ ಮತ್ತು ಬಾಕಿ ಕೆಲಸನೂ ಕೂಡ ಮಾಡ್ಬೋದು ಅಂದ್ಕೊಂಡಿದ್ದೇನೆ. ಸೊ ಅಕ್ಕಿ ಅಂತೂ ತೊಳೆದೆ. ಇವಾಗ ಇದನ್ನ ಅನ್ನ ಮಾಡಕ್ಕೆ ಇಡ್ತೇನೆ. ಇವತ್ತು ಜಾಸ್ತಿ ಅನ್ನ ಮಾಡೋನು ಯೂಸ್ ಇಲ್ಲ, ಯಾಕಂದ್ರೆ ಅನ್ನ ಜಾಸ್ತಿ ಹೋಗೋದಿಲ್ಲ ನೋಡ್ರಿ, ಇವತ್ತು ಯಾರೂ ಜಾಸ್ತಿ ತಿನ್ನೋದಿಲ್ಲ. ನೋಡ್ಬೇಕು ನೈಟ್ ಗೊತ್ತಾಗ್ತೈತಿ ಏನಂತ ಹೇಳಿ. ಇವಾಗ ಬದನೆಕಾಯಿ ಪಲ್ಯ ಎಲ್ಲ ಹೆಚ್ಕೊಳಕತ್ತೀನಿ ನೋಡ್ರಿ. ಕಾಯಿಪಲ್ಯನೂ ಕೂಡ ನನ್ಗೆ ನಿನ್ನೆ ಹೆಂಚಿಟ್ಕೋಬೇಕಂದ್ರೆ ಟೈಮ ಸಿಗಲಿಲ್ಲ.
ಒಂದು ಪ್ಲೇಟ್ ಬಂತು ನೋಡ್ರಿ ಸಂಕ್ರಾಂತಿದ. ರೊಟ್ಟಿ ಮತ್ತು ನೋಡ್ಬೋದು ಬದನೆಕಾಯಿ, ಮೊಸರನ್ನ, ಏನಿದು ಕ್ಯಾರೆಟು, ಮೂಲಂಗಿ ಎಲ್ಲ ಥರ ಬಾಜಿ ಅದಾವೆ ನೋಡ್ರಿ. ಎಲ್ಲ ಹೇಳ್ಕೊಂತ ಹೋಗಂಗಿಲ್ಲ, ತೋರಿಸ್ಬಿಡ್ತೇನೆ. ಮತ್ತು ಇದು ಸ್ವೀಟ್ ಸಿರಾ ಅನಿಸ್ತೈತಿ. ಇದು ಇನ್ನೊಂದು, ಇದು ಹೋಳಿಗೆ ನೋಡ್ರಿ. ಹೋಳಿಗೆ, ಆಮೇಲೆ ಸಜ್ಜಿ ರೊಟ್ಟಿ, ಅಯ್ಯೋ ಬೀಳಾದವು. ಆಮೇಲೆ ಹಿಟ್ಟಿನ ಚಕ್ಲಿ, ಮೊಸರನ್ನ ಎಲ್ಲ ಐತಿ.
ಹಾಯ್ ಫ್ರೆಂಡ್ಸ್, ಲೇಟಾಗಿ ಹೇಳಾಕತ್ತೇನ. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ಸೊ ನಂದಂತೂ ಎಲ್ಲ ಕೆಲಸ ಮುಗ್ದೈತೆ ನೋಡ್ರಿ. ಸೊ ಏನೇನು ಸ್ಪೆಷಲ್ ಮಾಡಿದ್ದೀವಿ ಸಂಕ್ರಾಂತಿ ಹಬ್ಬಕ್ಕೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ, ಏನೇನು ಮಾಡಿದ್ದೀನಿ ಅಂತೇಳಿ ನೋಡುವಂತ್ರೆ. ಇದು ನೋಡ್ರಿ ಗುರೆಳ್ಳು ಹಿಂಡಿ, ಆಮೇಲೆ ಇದು ಶೇಂಗಾ ಚಟ್ನಿ, ಇದು ಪುಟಾಣಿ ಚಟ್ನಿ, ಇದು ಬದನೆಕಾಯಿ, ಆಮೇಲೆ ಇದು ಮೊಸರನ್ನ ಮಾಡಿದ್ದೇನೆ, ಇದು ಅವ್ರಿಕಾಳು ಪಲ್ಯ, ಇದು ಹೆಸರುಕಾಳು ಪಲ್ಯ, ಕ್ಯಾರೆಟ್ ಹಲ್ವಾ, ಚಪಾತಿ, ರೈಸ್. ಅದ್ರಾಗ ಅರ್ಧ ಖಾಲಿ ಆಗೈತಂದ್ರೆ ಮೊಸರನ್ನ ಮಾಡಿದ್ದು, ಅದಕ್ಕೋಸ್ಕರ ಸ್ವಲ್ಪ ಖಾಲಿ ಆಗೈತಿ. ಆಮೇಲೆ ಇದು ಎಳ್ಳು ಬೆಲ್ಲ ನೋಡ್ರಿ, ಇನ್ನೂ ಎರಡು ಪ್ಯಾಕೆಟ್ ಅದಾವ, ಜಸ್ಟ್ ಈಗ ತೋರ್ಸಾಕಂತೇಳಿ ಒಂದು ಪ್ಯಾಕೆಟ್ ಇಟ್ಟೆನ. ಇವ ರೆಡಿಮೇಡ್ ರೆಡಿಮೇಡ್ ಏನಂದ್ರೆ ಸಜ್ಜಿ ರೊಟ್ಟಿ. ಆಮೇಲೆ ಪ್ಲೇಟ್ ತೊಗೊಂಡು ಬಂದೀವಿ ನೋಡ್ರಿ, ಯಾಕಂದ್ರೆ ಮನ್ಯಾಗಿನ ಪ್ಲೇಟ್ ಬೇಡ ಅಂಥೇಳಿ ಪ್ಲಾಸ್ಟಿಕ್ ಪ್ಲೇಟ್ ತೊಗೊಂಡು ಬಂದೇವಿ. ಆಮೇಲೆ ಈರುಳ್ಳಿ ತಪ್ಪಲ ನೋಡ್ರಿ, ಇದನ್ನೇನು ಬಾಜಿ ಮಾಡಲಿಲ್ಲ, ಜಸ್ಟ್ ಕಟ್ ಮಾಡಿ ಇಟ್ಟರೆ ಆಯ್ತು ಅಂಥೇಳಿ. ಆಮೇಲೆ ಇನ್ನೊಂದು ಥರ ಬಾಜಿ ಇತ್ತು, ಬಟ್ ಅದನ್ನೇನು ಮಾಡಲಿಲ್ಲ, ಯಾಕಂದ್ರೆ ಸಾಕಾಗ್ತೈತಿ ಇಷ್ಟು ಅಂಥೇಳಿ ಅದನ್ನ ಹಂಗೆ ಇಟ್ಟಿದ್ದೇವೆ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದೇನೆ. ಮಾದಲಿ ಒಂದು ಮರ್ತಿದ್ನಿ ನೋಡ್ರಿ, ಈಗ ಅಲ್ಲಿ ಇತ್ತದ ತೊಗೊಂಡು ಬಂದು ಈಗ ತೋರ್ಸಾತೇನ ಮಾದಲಿ. ಇವಾಗ ನೋಡ್ರಿ ನಾವೇನು ಮಾಡಿದೀವಲ್ಲ ಎಲ್ಲನೂ ರೆಡಿ ಮಾಡಿದ್ದೇನೆ, ಪ್ಲೇಟ್ ಒಳಗೆ ಹಾಕಿದ್ದೇನೆ. ಸೊ ಸಜ್ಜಿ ರೊಟ್ಟಿ ಒಂದು ಇದೊಂದು ಹಾಕಿದ್ರೆ ಮುಗೀತು. ಇವೆಲ್ಲನೂ ಕೊಟ್ಟು ಬರ್ಬೇಕಾ. ನಮ್ಮ ಚಿನ್ನುನ ಕಳಿಸ್ತಾನೆ ಈಗ. ನಮ್ಮ ಚಿನ್ನು ರೆಡಿ ಆಗಿದ್ದಾನೆ ಈಗ ಕೊಟ್ಟು ಬರಕ್ಕೆ. ಸೌಕಾಶ ಹೋಗಿ ಚಿನ್ನು. ಹಾಯ್ ಫ್ರೆಂಡ್ಸ್, ಜಸ್ಟ್ ಊಟ ಆಯ್ತು ನೋಡ್ರಿ ನಮ್ದು. ಸೊ ಊಟ ಮಾಡ್ಕೊಂಡು ಹೊರಗೆ ಬಂದೇವಿ. ಯಾರ್ಯಾರು ಅದಾರ ಅಂತೇಳಿ ತೋರಿಸ್ತೇನೆ. ಒಬ್ರು ಯಾರೋ ಕೇಳಾತಿದ್ರು ರಾಧು ಜೊತೆ ವ್ಲಾಗ್ ಮಾಡಂತೇಳಿ. ಸೊ ರಾಧು ಜೊತೆ ಮತ್ತು ಅವ್ರ ಮಮ್ಮಿ ಜೊತೆ, ಬಟ್ ಅವ್ರ ಮಮ್ಮಿ ಬಂದಿಲ್ಲ, ರಾಧು ಬಂದಾಳ. ತೋರಿಸ್ತೇನೆ ಈಗ. ಇಲ್ಲಿ ನೋಡ್ರಿ, ಫಸ್ಟಿಗೆ ತೋರಿಸ್ತೇನೆ ನಮ್ಮ ಸುಂದ್ರಿ ಗಾಡಿ ಮ್ಯಾಗ ಕೂತಾಳ, ಅವ್ರ ಪಪ್ಪ ಅಲ್ಲಿ ನಿಂತಾರ. ಆಮೇಲೆ ರಾಧು ಆಟ ಆಡಕತ್ತಾಳ. ಆಮೇಲೆ ಹಾಂ ಸಾಗರು ಆಟ ಆಡ್ತಾನ, ನಮ್ಮ ಚಿನ್ನು ಕಾಡ್ಸಾಕತ್ತಾನ, ನಾನು ವ್ಲಾಗ್ ಮಾಡಾಕತ್ತೀನ. ಚಿನ್ನು ಆಡಾಕತ್ತಾನ ನೋಡ್ರಿ, ಆಡಕ್ಕೆ ಬರಂಗಿಲ್ಲ ಅಂದ್ರು ಕೇಳ. ಅಯ್ಯೋ ಅಯ್ಯೋ ಸುಂದ್ರಿ ಎಲ್ಲ ಓಡ್ ಓದ್ಲಿಕ್ಕೆ ಏನು ನೋಡಿದ್ಲೇನೋ ಗೊತ್ತಿಲ್ಲ.
ಏ ಅಲ್ಲ, ಇಲ್ಲಿ ನೋಡಿರ್ಲಿಕ್ಕೆ ಏನು.
ಹಾಂ ಹಾಂ ಹೌದಾ, ನೋಡಂಗಪ್ಪ ಅಲ್ಲಿ ಹೋಗಿ ಕೂತಾಳ, ಆಟ ಆಡಕತ್ತಾನ.
ಅಲ್ಲಿ ಕೂತ್ ನೋಡಕ್ಕೆ ಹೋಗಿ.
ಹ್ಞೂ ಇಲ್ಲ, ಓಡ್ ಹೋಗಿದಾಳ ಅಲ್ಲಿ.
ಅಲ್ಲಿ ಕೂತ್ ನೋಡ್ತಾಳೆ ಅಲ್ಲಿ ಆಕಿದ್ ಸೀಟ್ ಅದು.
ಅಯ್ಯೋ ನಾ ಅಲ್ಲಿ ನೋಡಾತಿಂದ ಅಲ್ಲಿ ವೈಟ್.
ಹ್ಞೂ, ಅಲ್ಲೇ ಕೂತ್ ಬರ್ತಾಳೆ, ಅಲ್ಲಿ ಕುಂಡಿರ್ತಾಳೆ ಇನ್ನು.
ಹಾಂ ಇಲ್ಲಿ ನೋಡ್ರಿ ಹೋಗಿ ಕೂತಾಳ ಅಲ್ಲಿ.
ಬರ್ತಾಳೆ, ಅಲ್ಲಿ ಬಂದು ಕುಂಡಿರ್ತಾಳೆ, ನೋಡ್ಕೊತ ಕುಂಡಿರ್ತಾಳೆ.
ಹಾಂ ಹಾಂ ಬಂದಾಳ ನೋಡ್ರಿ ನಮ್ಮ ಸುಂದ್ರಿ.
ಆಕಿದ್ ಫಿಕ್ಸ್ ಸೀಟ್ ಅದು. ಅವ್ರ ಆಂಟಿ ಅಂತಾರಲ್ಲ, ಅಲ್ಲಿ ಕುಂತು ನೋಡ್ತಿದ್ದೆ ನಾವು ಆಡುವಾಗ.
ಹಾಂ ನಾವು ಆಟ ಆಡಕತ್ರ ಅಲ್ಲಿ ಹೋಗಿ ಕೂತ್ ನೋಡ್ತಿರ್ತಾಳ.
ಕಣ್ಣಿದ್ರೆ ಜೋಶ್ ಹೊಡಿದು.
ಗೊತ್ತಾಗಪ್ಪ ಅಲ್ಲಿ ಕುಂತ ಹಾಂ ಅಂತಾಳೆ.
ನೋಡ್ರಿ ನೋಡ್ರಿ ಹೆಂಗೆ ಕೂತ್ ನೋಡಕತ್ತಾಳ ಸುಂದ್ರಿ. ನಮ್ಮ ರಾಧಿಕಾ ಮತ್ತು ಅಂಜನ್ ಆಡಕತ್ತಾರ, ಇಬ್ಬರನ್ನೂ ನೋಡಕತ್ತಾರ. ಫ್ರೆಂಡ್ಸ್, ಟೈಮ್ ಆಯಿತು ಮಲ್ಕೊಳ್ಳೋ ಟೈಮ್. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ ನೋಡ್ರಿ. ನಮ್ಮ ಮನೆ ಬಾಜುಕ್ ಒಂದು ಹುಡುಗಿ ಬಂದೈತಿ, ಏನಂದ್ರೆ ಎಳ್ಳು ಬೆಲ್ಲ ಕೊಡಾಕ. ಸಖತ್ತಾಗಿ ರೆಡಿ ಆಗಿದ್ದಾಳೆ, ಸೂಪರಾಗಿ ಕಾಣಕತ್ತಾಳ. ಸ್ಮೈಲ್ ಕೂಡ ಮಾಡಕತ್ತಿಲ್ಲ, ಅಷ್ಟು ಫುಲ್ ರೆಡಿ ಆಗಿಬಿಟ್ಟು. ಹಾಂ ದ್ಯಾ ದ್ಯಾ ಎಳ್ಳು ಬೆಲ್ಲ ಮರಾಠಿ ಮಾತಾಡ್ತಾಳ್ರಿ ಆಕಿ.
ತಿಳ್ಬೋದಿಲ್ಲಿ.
ಅಲ್ಲಿ ಅಲ್ಲಿ ಕೊಡು, ಅಂಜನ್ ಕೊಡು, ಅಂಜನ್ಲ
Then best
Anjan the best friend.
ಕೈ ಹಾತ್ ಮೇಲೆ.
ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ದಂಗಿರಂತ ಹೇಳಿ ಕೊಡ್ತೀನಿ.
ಈ ಕಮಾಂಡೆ ಮಾತಾಡ್ಬ.
ಕೊಟ್ಬಿಡು.
ಅಯ್ಯೋ ದೇವ್ರಿ, ಯಾವಾಗ ಕೊಡೋರಿ ಆಂಬಲ.
ತರಬ ನಮಗೂ ತರಬ.
ಹ್ಯಾಪಿ ಸಂಕ್ರಾಂತಿ.
ಮತ್ತೇನು ಮುಂದೆಲ್ಲ ಚಾಲ್ಕೋತ.
ಇವರು ನಾಚಾತಾರ ನೋಡ್ರಿ. ಇವ ನೋಡ್ರಿ ಆನ್ಶ್ ಅಂದ್ರ ಇವ ನೋಡ್ರಿ, ಆ ಕಡೆ ಒಳ್ಳಿದ ಬ್ಲೂ ಕಲರ್.
ಕೊಟ್ಟಿವಿ ಕೊಟ್ಟಿವಿ ಕೊಟ್ಟಿವಿ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಪಾಸ್ತಾ ಆಮೇಲೆ ಏನೇನು ಹಾಕಿದ್ದೀವಿ ಇದೆಲ್ಲ ಹಾಕಿಬಿಟ್ಟು ಪಾಸ್ತಾ ಸ್ಯಾಲಡ್ ಅಂಥೇಳಿ ಮಾಡಿದ್ದೀವಿ. ಸೊ ಸಖತ್ತಾಗಿರ್ತೈತೆ ಅಂಥೇಳಿ ನಮ್ಮ ರಾಧು ಮಾಡಿದಾಳ, ನೋಡೋಣಂತ ಟೇಸ್ಟ್ ಆಮೇಲೆ. ಏನಂದ್ರೆ ಈ ರೆಸಿಪಿ ನೆಕ್ಸ್ಟ್ ಯಾವಾಗಲಾದರೂ ನಿಮಗೆ ನಾನು ಶೇರ್ ಮಾಡ್ಕೋತೇನೆ, ಬೇಕಾದರೆ ಹೇಳ್ಬೋದು ನೀವು. ಇವತ್ತಿನ ಬ್ಲಾಗ್ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.